ಕೊನೆಗೆ ಎರಡು ನಿಮಿಷ ಕಣ್ಮುಚ್ಚಿ ನೋಡಿದಾಗ ಒಂದು ದೊಡ್ಡ ಭಯಂಕರವಾದ ರಾಕ್ಷಸ ಶಕ್ತಿ ಈ ತರ ದೆವ್ವ ಕಾಣಿಸ್ತಾ ಇದೆಯಪ್ಪ ನಿಮ್ ಜಮೀನಲ್ಲಿ ಅಂತ ಹೇಳಿ ಫೋಟೋ ತೆಗೆದು ತೋರಿಸ್ದೆ. ನನಗೆ ಅವ್ರು ಆಶ್ಚರ್ಯ ಏನ್ ಮಾಡ್ಸಿದ್ರು ಅಂದ್ರೆ, ಅವ್ರು ಆಲ್ರೆಡಿ ಫೋಟೋ ತೆಗೆದಿದ್ದಾರೆ ಅದನ್ನ. ಆ ಫೋಟೋ ಅಲ್ಲಿ ಆ ಹಿಂದ್ಗಡೆ ಬ್ಯಾಕ್ ಗ್ರೌಂಡ್ ಅಲ್ಲಿ ಅದ್ರದ್ದು ಇಮೇಜ್ ಸ್ವಲ್ಪ ಬಂದೈತೆ. ನಿಧಿ ನಿಕ್ಷೇಪಗಳೇನಾದ್ರೂ ಇದ್ರೆ ಅಥವಾ ಈ ಮಿನರಲ್ಸ್ ಇದ್ರೆ ಅದರ ಮೇಲೆ ಒಂದಷ್ಟು ಶಕ್ತಿಗಳು ಬಂದು ಕುತ್ಕೋತವೆ. ಒಂದು ವಿಚಾರ ಹೇಳಬೇಕು, ನೆನ್ನೆ ನಡೆದಿರುವಂಥದ್ದು.
ದಯವಿಟ್ಟು. ಹ್ಮ್
ಇದು ವಾಸ್ತುಗೆ ಸಂಬಂಧಪಟ್ಟಿರೋದು ಹಾಗೂ ಅಚ್ಚರಿಗೆ ಸಂಬಂಧಪಟ್ಟಿರುವಂಥ ವಿಚಾರ. ನಿನ್ನೆ ನಾನು ಇಲ್ಲಿ ಲೈವ್ ಮುಗಿಸ್ಕೊಂಡು ಹೋದ್ನ, ಹೋಗಬೇಕಾದ್ರೆ ಒಂದಷ್ಟು ಕೆಲಸಗಳಿದ್ವು, ಎಲ್ಲ ಮುಗಿಸ್ಕೊಂಡು ಹೋಗಾಯಿತು.
ಹ್ಮ್
ಪಾಪ ನಾನು ಇಲ್ಲಿಗೆ ಬರೋದಕ್ಕೆ ಐದಾರು ಗಂಟೆಗೆ ನಾನು ಅಲ್ಲಿ ಹೊರಟ್ರೆ ನಾನು ಇಲ್ಲಿಗೆ ಬರೋಷ್ಟೊತ್ತಿಗೆ, ಯಾಕಂದರೆ ನಾನು ತುಂಬ ದೂರದಿಂದ ಬರಬೇಕು.
ಹ್ಮ್ ಹ್ಮ್
ಆ ಏಳು ಗಂಟೆಗೆ ಒಬ್ಬ ವ್ಯಕ್ತಿ ಒಂದು ನಾಲ್ಕರಿಂದ ಐದು ಜನ ಕರ್ಕೊಂಡು ಒಬ್ಬ ವ್ಯಕ್ತಿ ಬರ್ತಾರೆ ನಮ್ಮ ಊರಿಗೆ, ಚಿಕ್ಕಬಳ್ಳಾಪುರ ಪೇರೆಸಂದ್ರಕ್ಕೆ ಬಂದು ಕಾಯ್ತಾರೆ ಕಾಯ್ತಾರೆ ಕಾಯ್ತಾರೆ.
ಹ್ಮ್
ನಾನು ಹೋಗಿ ತಲುಪೋಷ್ಟೊತ್ತಿಗೆ ನಾಲ್ಕು ಗಂಟೆ ಆಗತ್ತೆ.
ಹ್ಮ್ ಹ್ಮ್ ಹ್ಮ್
ಅವರು ಅಷ್ಟೊತ್ತಿಂದ ಬರೀ ನನ್ನ ಹತ್ರ ಎರಡು ಮಾತು ಹೇಳಿಸ್ಕೊಳ್ಳೋದಕ್ಕೆ, ನನಗೆ ತೋರಿಸ್ಕೊಳ್ಳೋದಕ್ಕೆ ಅಷ್ಟೊತ್ತು ಕಾಯ್ತಾರೆ. ನನಗೆ ಒಂಥರ ಆಶ್ಚರ್ಯ ಆಯಿತು. ಹಾಗೂ ಯಾಕೆ ಇವ್ರು ಇಷ್ಟೊತ್ತು ಕಾಯ್ತಿದ್ದಾರೆ ಪಾಪ, ಫೋನಲ್ಲೇ ಎರಡು ಎರಡು ನಿಮಿಷದಲ್ಲಿ ನಾನು ಫೋನಲ್ಲಿ ಹೇಳ್ಬಿಡ್ತೀನಿ ಹಂಗಿರೋ ಅಂಥ ವಿಚಾರ.
ಹ್ಮ್ ಹ್ಮ್
ಸರಿ ಹೋದೆ, ಹೋಗಿ ನೋಡಿದೆ, ಕೂತ್ಕೊಂಡೆ. ಅವ್ರು ಬಂದರು, ಕೇಳಿದ್ರು ಈ ಥರ ಒಂದು ವಿಚಾರದ ಬಗ್ಗೆ. ಹಾಗೆ ಕೇಳ್ತಾ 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 ಯಾಕೋ ತುಂಬ ಹೊತ್ತು ಅವ್ರಿಗೆ ಪ್ರಶ್ನೆನೇ ಬರಲಿಲ್ಲ, ಅವ್ರ ಬಗ್ಗೆ ಗೊತ್ತಾಗಲೇ ಇಲ್ಲ.
ಹ್ಮ್ ಹ್ಮ್
ಕೊನೆಗೆ ಎರಡು ನಿಮಿಷ ಕಣ್ಮುಚ್ಚಿ ನೋಡಿದಾಗ ಒಂದು ದೊಡ್ಡ ಭಯಂಕರವಾದ ರಾಕ್ಷಸ ಶಕ್ತಿ ಅವರ ಒಂದು ಜಮೀನಲ್ಲಿದೆ.
ಹ್ಮ್
ಆ ಜಮೀನು ಕೊಂಡ್ಕೊಂಡ್ಮೇಲೆ ಅವ್ರಿಗೆ ಸಮಸ್ಯೆಗಳು ಸ್ಟಾರ್ಟ್ ಆಯಿತು. ಅದರಲ್ಲೂ ಅವರ ಹತ್ರ ಸಾಕಷ್ಟು ಕುರಿಗಳಿರ್ತವೆ, ಅದರಲ್ಲಿ ಡೈಲಿ ಒಂದೊಂದು ಕುರಿ ಸತ್ತೋಗುತ್ತೆ.
ಹ್ಮ್ ಹ್ಮ್ ಹ್ಮ್
ಯಾವಾಗಿಂದ? ಆ ಒಂದು ಭೂಮಿನ ಕೊಂಡ್ಕೊಂಡಾಗಿಂದ. ಇದು ನಾನು ಅವ್ರಿಗೆ ಹೇಳೋದು ಹೆಂಗಪ್ಪ, ಏನು ಮಾಡೋದು ಅಂತ ಹೇಳಿ, ಅದಕ್ಕೆ ಸ್ವಲ್ಪ ಆ ದೆವ್ವ ನಾನೇನು ನೋಡಿದೆ, ಆ ಒಂದು ರಾಕ್ಷಸನ, ರಾಕ್ಷಸದ ಪ್ರೇತ, ರಾಕ್ಷಸ ಪ್ರೇತ ದೆವ್ವ ಎಲ್ಲದನ್ನು ಒಂದು ಲಿಸ್ಟ್ ಹಾಕ್ಕೊಂಡ್ರೆ ಎಲ್ಲ ಮಿಕ್ಸ್ ಮಾಡಿದ್ರೆ ಅದೊಂದು ಆಗುತ್ತೆ, ಶಕ್ತಿ ಆಗುತ್ತೆ, ದುಷ್ಟಶಕ್ತಿ.
ಹ್ಮ್ ಹ್ಮ್
ಅಷ್ಟು ದೊಡ್ಡದು, ಅಷ್ಟು ಭಯಂಕರವಾದದ್ದು. ಏನು ಮಾಡಿದೆ ನಾನು, ಇವ್ರಿಗೆ ಹೆಂಗೆ ಅರ್ಥ ಮಾಡಿಸೋದು ಅಂಥೇಳಿ ನಾನು ಗೂಗಲಲ್ಲಿ ಕೆಲವೊಂದು ದೆವ್ವಗಳದ್ದು ಫೋಟೋಗಳೆಲ್ಲ ತೆಗೆದು ಅದರಲ್ಲಿ ಸ್ವಲ್ಪ ಹೋಲಿಕೆ ಬರುವಂಥ ಒಂದು ಫೋಟೋ ತೆಗೆದು, ಒಂದು ಬ್ಲ್ಯಾಕ್ ಆಗಿದೆ, ಒಂದು ವೈಟಾಗಿದೆ ದೆವ್ವ, ಅದರಲ್ಲಿ ಸೆಂಟ್ರಲ್ಲಿ ಬ್ಲ್ಯಾಕ್ ಬ್ಲ್ಯಾಕ್ ಆಗಿ ಈ ಥರ ದೆವ್ವ ಕಾಣಿಸ್ತಾ ಇದೆಯಪ್ಪ ನಿಮ್ಮ ಜಮೀನಲ್ಲಿ ಅಂತ ಹೇಳಿ ಫೋಟೋ ತೆಗೆದು ತೋರಿಸ್ದೆ. ನನಗೆ ಅವ್ರು ಆಶ್ಚರ್ಯ ಏನು ಮಾಡಿಸಿದ್ರು ಅಂದರೆ, ಅವರು ಆಲ್ರೆಡಿ ಫೋಟೋ ತೆಗೆದಿದ್ದಾರೆ ಅದನ್ನು.
ಹ್ಮ್ ಹ್ಮ್
ಒಂದು ಹುಡುಗ ಒಂದು ಹೊಸ ಬೈಕ್ ತಂದು ಆ ಬೈಕ್ ಮೇಲೆ ಕೂತ್ಕೊಂಡು ಒಂದು ಫೋಟೋ ತೆಗೆದಿದ್ದಾನೆ ಅದೇ ಜಮೀನ್ ಹತ್ರ. ಫೋಟೋ ತೆಗೆದ ಮೇಲೆ ಆ ಫೋಟೋ ಅಲ್ಲಿ ಆ ಹಿಂದ್ಗಡೆ ಬ್ಯಾಕ್ಗ್ರೌಂಡಲ್ಲಿ ಅದ್ರದ್ದು ಇಮೇಜ್ ಸ್ವಲ್ಪ ಬಂದೈತೆ.
ಹ್ಮ್ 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 ಹ್ಮ್
ನಾನು ಯಾವ ಥರ ಫೋಟೋ ತೋರಿಸಿದೆ ಸೇಮ್ ಅದೇ ಥರ ಇದೆ ಅದು ಕೂಡ. ಆದರೆ ಹುಡುಗ ದೊಡ್ಡದಾಗಿ ಆ ಒಂದು ಬೈಕ್ ದೊಡ್ಡದಾಗಿ ರೋಡ್ ದೊಡ್ಡದಾಗಿ ಕಾಣಿಸ್ತೈತೆ, ದೆವ್ವ ತುಂಬ ಚಿಕ್ಕದಾಗಿ ಕಾಣಿಸ್ತಿದೆ. ನಾನು ಅವ್ರಿಗೆ ದೊಡ್ಡದಾಗಿ ಎಕ್ಸ್ಪ್ಯಾಂಡ್ ಮಾಡಿ ತೋರಿಸ್ದಂಗಿತ್ತು, ಸೇಮ್ ಟು ಸೇಮ್. ಅದು ನನಗೆ ತುಂಬ ಆಶ್ಚರ್ಯವಾಯಿತು. ಈಗ ವಾಸ್ತು ವಿಚಾರಕ್ಕೆ ಬಂದಾಗ ವಾಸ್ತು ವಿಚಾರಕ್ಕೆ ಬಂದಾಗ ನಾನು ಇದಕ್ಕೂ ಇದಕ್ಕೂ ಏನು ಕನೆಕ್ಟ್ ಮಾಡ್ತಿದ್ದೀನಿ ಅಂದರೆ, ಭೂಮಿ ಕೊಂಡ್ಕೊಳ್ಳೋಕೆ ಮೊದಲು ಅದರ ಒಂದು ನಿಜವಾದ ಶಕ್ತಿನ ಕಂಡ್ಕೊಬೇಕು, ಆಮೇಲೆ ತಗೋಬೇಕು.
ಹ್ಮ್ ಹ್ಮ್
ಯಾಕಂದರೆ ಕೆಲವೊಂದಿಷ್ಟು ಭೂಮಿಯಲ್ಲಿ ಕ್ರಿಸ್ಟಲ್ಸ್ ಆಗಲಿ, ಜಮ್ ಸ್ಟೋನ್ಸ್ ಆಗಲಿ, ಗೋಲ್ಡ್ ಮೆಟಲ್ಸ್ ಆಗಲಿ, ಆಯಿತಾ, ಕಾಪರ್ ಮೆಟಲ್ಸ್ ಆಗಲಿ, ಮಿನರಲ್ಸ್ ಆಗಲಿ ಇರುತ್ತೆ. ಅದು ಕೆಲವ್ರಿಗೆ ಸೂಟ್ ಆಗುತ್ತೆ, ಕೆಲವ್ರಿಗೆ ಸೂಟ್ ಆಗಲ್ಲ. ಒಂದು. ಎರಡನೇದು, ಆ ಭೂಮಿಯಲ್ಲಿ ನಿಧಿ ನಿಕ್ಷೇಪಗಳೇನಾದರೂ ಇದ್ದರೆ ಅಥವಾ ಈ ಮಿಟ್ ಮಿನರಲ್ಸ್ ಇದ್ದರೆ ಅದರ ಮೇಲೆ ಒಂದಷ್ಟು ಶಕ್ತಿಗಳು ಬಂದು ಕೂತ್ಕೋತವೆ.
ಹ್ಮ್ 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 ನಾವು ಹೇಳ್ತೀವಿ ಸರ್ಪಗಳು ಕಾವಲಿರ್ತಿತ್ತು ಅಂತ.
ಅದಕ್ಕೆ ಕಾವಲು ಅಂತ, ಕಾವಲಿರುತ್ತೆ ಅಂತ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಇನ್ನೊಂದು ಸೀಕ್ರೆಟ್ ಏನಪ್ಪ ಇದೆ ಅಂದರೆ, ಸರ್ಪಗಳು ಯಾಕೆ ಕಾವಲಿಗೆ ಬರ್ತವೆ ಅಂದರೆ, ಆ್ಯಕ್ಚುಲಿ ಸರ್ಪಗಳಿಗೆ ಯಾವ ಇಂಟ್ರೆಸ್ಟ್ ಇಲ್ಲ ನಿಮ್ಮದು ನಿಧಿನ ಕಾವು ಕಾವಲು ಕಾಯ್ಕೊಂಡಿರೋದಕ್ಕೆ.
ಹ್ಮ್ ಹ್ಮ್
ಬಟ್ ನಮ್ಗಳಿಗೆಲ್ಲ ಒಂದು ಅನುಭವ ಏನಿರುತ್ತೆ ಜೀವನದಲ್ಲಿ, ಈ ಬಿಸಿಲುಗಾಲದಲ್ಲಿ ನಾವು ಊಟ ಆದಮೇಲೆ ಒಂದು ಎಂಟು ಒಂಬತ್ತು ಗಂಟೆ ಹಂಗೆ ಹಾಗೆ ಸ್ವಲ್ಪ ರೋಡಲ್ಲಿ ನಡ್ಕೊಂಡು ಹೋಗ್ತಾ ಅಲ್ಲೆಲ್ಲಾದರೂ ಒಂದು ಈ ಕಲ್ಲು ಬಂಡೆ ಇಂಥದ್ರ ಮೇಲೆ ಕೂತ್ಕೊಂಡಾಗ ಆ ಹಗಲಲ್ಲಿ ಕಾದಿರೋವಂಥ ಬಿಸಿ ಇನ್ನೂ ಇರುತ್ತೆ, ಅದರಲ್ಲಿ ಸ್ಟೋರ್ ಆಗಿರುತ್ತೆ ಆ ಒಂದು ಶಾಖ ಅಲ್ವಾ.
ಹ್ಮ್ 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 ಹ್ಮ್
ಆ ಒಂದು ಶಾಖ ಏನು ಬೆ ಏನು ಈ ಹಾವುಗಳಿಗೆ ಬೇಕು.
ಹಾ ಹಾ ಹಾ
ಆ ಒಂದು ಹೀಟ್, ನೈಟೆಲ್ಲ ಚಳಿ ಆಗ್ದಾರ ಆಗ್ದಿರ ಆ ಹೀಟ್ ಬೇಕು. ಸೊ ಒಂದು ಕಲ್ಲಿಗೆ ಅಷ್ಟು ಹೀಟು ತಗೊಳುತ್ತೆ ಅಂದರೆ ಇನ್ನು ಮೆಟಲ್ಗೆ ಇನ್ನೆಷ್ಟು ಹೀಟ್ ಅಬ್ಸರ್ವ್ ಮಾಡಿರುತ್ತೆ ಹಗಲೆಲ್ಲ.
ಹ್ಮ್ ಹ್ಮ್ ಸಾಕಷ್ಟು ಬಾರಿ ನಾವು ನೋಡಿದಾಗ ಅಥವಾ ಕೇಳಿದಾಗ ಆಶ್ಚರ್ಯ ಆಗುತ್ತೆ, ನೀವು ಹೇಳಿದ್ದು ನಿಜನಾ ಅಂತ ಹೇಳಿ. ಅದು ಹೇಗೆ ನೀವು ಅಲ್ಲಿರುವಂಥ ಸ್ಥಳದಲ್ಲಿರುವಂಥ ಸಮಸ್ಯೆನ ನೀವು ಹೇಗೆ ಗುರ್ತಿಡಿತೀರಾ ಅಂತ ಇದು ವೀಕ್ಷಕರ ಪ್ರಶ್ನೆ, ನನ್ನ ಪ್ರಶ್ನೆ ಇಲ್ಲ. ತಮ್ಮ ಉತ್ತರ ಏನು?
ಈಗ ಈ ಸ್ಟುಡಿಯೋ ಒಳಗಡೆ ಎಷ್ಟು ಜನ ಕಾಣಿಸ್ತಿದ್ದಾರೆ ನಿಮಗೆ?
ನಾವಿಬ್ರಿದ್ದೀವಿ, ಒಬ್ರು ಕ್ಯಾಮ್ರಾಮನ್ ಇದ್ದಾರೆ.
ಇಬ್ಬರಿದ್ದೀವಿ, ಇದ್ದಾರೆ.
ಹ್ಮ್
ಇನ್ನೂ ಐದು ಜನ ಇದ್ದಾರೆ ಎಕ್ಸ್ಟ್ರಾ ನಾನು ಕರ್ಕೊಂಬಂದಿರೋರು.
ಹ್ಮ್ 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 ಹ್ಮ್
ಅವ್ರು ಐದು ಜನ ಹೋಗಿ ಎಲ್ಲೆಲ್ಲಿ ಏನೇನು ನಡೀತಾ ಇದೆ, ಯಾರ ಸಮಸ್ಯೆ ಇವತ್ತಿದೆ, ಯಾರು ಕ್ಯೂವಲ್ಲಿದ್ದಾರೆ, ಯಾರಿಗೆ ನಾನಿವತ್ತು ಸಮಸ್ಯೆ ಬಗೆಹರಿಸ್ಬೇಕು, ಯಾರಿಗೆ ಅವ್ರಿಗೆ ನಾನು ಡೈರೆಕ್ಟಾಗಿ ಹೇಳಬೇಕು, ಯಾರಿಗೆ ಇಂಡೈರೆಕ್ಟಾಗಿ ಹೇಳಬೇಕು.
ಹ್ಮ್ ಹ್ಮ್
ಯಾಕೆ ಎಷ್ಟೋ ಸರಿ ನಾನು ಎಷ್ಟೋ ಜನಕ್ಕೆ ಕನ್ಸಲ್ಲಿ ಹೋಗಿ ವಿದ್ಯೆ ಹೇಳ್ಕೊಟ್ಟು ಬರ್ತೀನಿ.
ಅರ್ಥ ಆಯ್ತಾ? ಆದರೆ ನಾನು ಹೋಗೋಕ್ಕಾಗತ್ತಾ?
ಹ್ಮ್ ಹ್ಮ್.
ನಾನು ಹೋಗಲ್ಲ. ನನ್ನ ಶಕ್ತಿಗಳು ಯಾರೋ ಕರ್ಕೊಂಡು ಹೋಗ್ತಾರೆ.
ನೀವು ಹೇಳ್ತಾ ಇದ್ರಿ ಈಗ ಇರುವಂಥ ಶಕ್ತಿಯನ್ನು ಹೊರತುಪಡಿಸಿ ಮತ್ಯಾವುದೋ ಶಕ್ತಿ ಬಂದು ನಮಗೆ ಸಹಾಯ ಮಾಡುತ್ತೆ ಅಂತ ಹೇಳಿದ್ರೆ ನಿಮ್ಮ ಶಕ್ತಿ ಎಂಥ ದೊಡ್ಡ ಮಟ್ಟದ್ದು, ಎಷ್ಟು ಅದ್ಭುತವಾದದ್ದು ಅನ್ನುವಂಥದ್ದನ್ನು ನಾವು ಚರ್ಚೆ ಮಾಡ್ತಾ ಹೋದಾಗ ಈಗ ಎಲ್ಲ ಕಡೆ ಹೋದಾಗಲೂ ನಿಮ್ಗೆ ಈ ಶಕ್ತಿಗಳು ಸಹಾಯ ಮಾಡುತ್ತಾ?
ಮಾಡಲ್ಲ, ನಾನು ಕರೆಯೋದಿಲ್ವಲ್ಲ, ನಾನು ಕರೆಯೋದಿಲ್ಲ.
ಹ್ಮ್ ಹ್ಮ್ ಹ್ಮ್.
ಈಗ ನಿನ್ನೆ ಮಲ್ಲೇಶ್ವರಮಲ್ಲಿ ಹೋಗಿ ಒಂದು ನಮ್ಮ ತಂಗಿಗೆ ಒಂದು ಸ್ಯಾರಿ ತೊಗೋಬೇಕಾಗಿತ್ತು ಅರ್ಶಿನ ಕುಂಕುಮ ಕೊಡೋದಕ್ಕೆ.
ಹ್ಮ್
ಅಲ್ಲಿ ಬರಲಿಲ್ಲ ಶಕ್ತಿಗಳು, ಯಾಕಂದರೆ ಅದು ನನ್ನ ಪ್ರೈವೇಟ್ ವರ್ಕು ಅಲ್ವಾ.
ಹ್ಮ್ ಹ್ಮ್
ಅಲ್ಲಿಗೆ ನಾನು ಶಕ್ತಿಗಳು ಕರ್ಕೊಂಡೋಗಲ್ಲ. ಶಕ್ತಿಗಳು ಸಿಕ್ಕಾಪಟ್ಟೆ ಪೆಟ್ರೋಲ್ ತಿಂತವೆ, ಅದಕ್ಕೆ ಸಿಕ್ಕಾಪಟ್ಟೆ ನೈವೇದ್ಯ ಕೊಡ್ಬೇಕು, ಸಿಕ್ಕಾಪಟ್ಟೆ ಪೂಜೆ ಮಾಡಬೇಕು, ಮಾಡಿ ಕರ್ಕೊಂಬಂದ್ರೇನೆ.
ಹ್ಮ್
ಇಲ್ಲ ಅಂದರೆ ವೆಂಕಟೇಶ್ ಬಡಿಗರ್ ಅವ್ರದ್ದು ಸೈಟ್ ಎಲ್ಲಿದೆ, ಅವರು ಎಷ್ಟು ವರ್ಷ ಆಯಿತು ತೊಗೊಂಡು, ಇವೆಲ್ಲ ನನಗೆ ಹೆಂಗೆ ಗೊತ್ತು ಅಲ್ವಾ?
ಹ್ಮ್ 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 ನಿಜ.